ಅಂದ್ರೆ ಹೆಣ್ಣು ನೋಡಕ್ ಹೊಂಟಿರ್ತಾನವ, ಹೆಣ್ಣು ನೋಡಕ್ ಹೊಂಟಾಗ ಅವ್ನ ತರಿವಿ ಒಬ್ಬ ಕುಡಕ್ ಕೇಳ್ತಾನ, ಯಾರು ನೋಡಕ್ ಹೊಂಟಿಯೋ ಅಂತ. ನಾನು ಗೌಡ್ರ ಮಗಳು ನೋಡಕ್ ಹೊಂಟನ ಅಂತೇಳಿ. ಅವ್ನು ಹೇಳ್ತಾನ, ಲೇ ಹುಚ್ಚ, ಮದ್ವಿ ಆಗಾವ ಇದ್ದಾರ ಲವ್ ಮ್ಯಾರೇಜ್ ಆಗ, ಲವ್ ಮ್ಯಾರೇಜ್ ಆದ್ರ ನೀ ನಿನ್ನ ಲವರ್ನ ಮದ್ವೆ ಅಕ್ಕಿ, ಅಕಸ್ಮಾತ್ ಅರೇಂಜ್ ಮ್ಯಾರೇಜ್ ಆದ್ರ ನೀ ಮತ್ತೊಬ್ಬನ ಲವರ್ನ ಮದ್ವೆ ಅಕ್ಕಿಯೋ ಅಂತೇಳಿ. ಈ ಕಾನ್ಸೆಪ್ಟ್ ಮೇಲೆ ಏನ್ ಬರಿಬೇಕು ಅಂತ ವಿಚಾರ ಮಾಡಿದಾಗ ಮದ್ವಿ ಸೀಸನ್ ಬೇರೆ ನಡೆದಿತ್ತು. ಹಚ್ಕೊಂಡು ಹುಡುಗಿದ್ದು ಮದುವೆ ಆದ್ರ ಚುಚ್ಚದಂಗ ಆಗ್ತತಿ, ಮಣ್ಣಾಗ ಮುಚ್ಚದಂಗ ಆಗ್ತತಿ ಅಂತೇಳಿ ಒಂದ್ ಲೈನ್ ಬರ್ದೆ. ಅದನ್ನ ಬರೆದು ತಂದ ಪರ್ಸೋನ ಕೇಳಿಸಿನ್ರಿ, ಅಣ್ಣ ಹಿಂಗೈತ್ರಿ, ನೀವು ಬಂದ್ ಹಾಡಿದ್ರೆ ಭಾಳ ಚಲೋ ಆಗ್ತದ ಅಂತೇಳಿ.
ನಿಂತಾವ ಲೈಟ್ ಲೈಟ್ ಹತ್ತವಲ್ಲ ಲೊಟ್ಟಾರ ಜೆ ಸಿ ಬಿ.
ಬೆಂಕಿ ಮಮ್ಮ.
ಹ್ಮ್.
ಅಲ್ಲ, ಎರಡು ಜೆ ಸಿ ಬಿ ನಿಂದ್ರಿಸಿ ಸೊಂಡ್ಯಾಗ ಕೂತ್ ಕಾರ್ಯಕ್ರಮ ನೋಡತ್ತಾರ.
ಹಾ.
ಎಷ್ಟ್ ತಿಂಡಿ ಡ್ರೈವರ್ಗಳು ಇರ್ಬೇಕು ಮತ್ತ ಅವ್ರು.
ವಾ ವಾ ವಾ.
Hi hi hi.
ಏಯ್ ನಿಮ್ ನಿಮ್ಮವ್ರ ಹಿಂಗ ಹಾಯ್ ಹಲೋ ಬಾಯ್ ಮಾಡಿ ಹುಡುಗರ ಜೀವನ ಹಳ್ಳ ಹಿಡಿಸಿರೀಗ.
ಆಯ್ ಅಂದ್ರ ಲೈಟ್ ಆಫ್ ಆಯ್ತು ನೋಡು.
ಏ ಇಲ್ಲಪ್ಪ, ಓಯ್. ಹೌದು.
ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೋರ, ಜುಬ್ಲಿ ಸರ್ಕಲ್ದಾಗ ನಿಂತಿ ನಿಂದ ಯಾವೂರ?
ಕರೆನ. ಹೌದು ಹುಲಿ.
ಕೊಪ್ಪಳ ಜಿಲ್ಲಾ ಕುಡಗುಂಟಿ ಹುಡುಗಿ ನನ್ನೋರ, ಗದ್ದನಕೇರಿ ಕ್ರಾಸ್ನಾಗ ನಿಂತಿ ನಿಂದ ಯಾವೂರ?
ಕರೆನ. ಹಾ.
ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡೆದವ್ವಗ ನನ್ನ ನಮನ.
ಹಿಂದಿಂದ ಬರಬ್ಯಾಡ ಕುಡುಗುಂಡಿ ಹುಡುಗ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ. ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ?
ಬಾಗಲಕೋಟೆ ಚಿಕ್ಕಾಲಗುಂಡಿ ಹುಡುಗಿ ನನ್ನೋರ, ಗದ್ದನಕೇರಿ ಕ್ರಾಸ್ನಾಗ ನಿಂತಿ ನಿಂದ ಯಾವೂರ?
ಹೌದಾ?
ಹೌದು ಹುಲಿ,
ಒಂದೊಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು ಎಲ್ರು.
ಹೌದಕ್ಕ ಉಜ್ಗ ಅಕಟಿ. ನಿನ್ನ ಹೆಸರ ಏನ ಹೇಳ ನನ್ನ ಚಿನ್ನ, ಮೋಗ ಮುರಿ ಬ್ಯಾಡ ನಿನ್ನ ಬಯಸನ.
ಹೇಳಲಾರೆ ನನ್ನ ಹತ್ತ ಬ್ಯಾಡ ಬೆನ್ನ, ಕೊಡತಿನ ಮನಸಾರ ನಿನ್ನ ಹೆಸರನ್ನ.
ಹೌದ್. ಕಾವೇರಿ ಕಂಪನ ಸೋನು ಏನ, ಸರಸ್ವತಿ ಪೂಜಾ ಕೀರ್ತಿ ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೊಡ ಇತ್ತರ ಪುನ ನಂಬರ.
ಹೌದಾ? ಆಹಾ. ಹೌದಾ? ಓಹೋ. ಹಿಂದಿಂದ ಬರಬ್ಯಾಡ ಕುಡಗುಂಡಿ ಹುಡುಗ, ಜೀವನದಾಗ ಕಂಡಿಲ್ಲ ನನ್ನಂತ ಹುಡುಗ್ಯಾರ.
ಅವೇ ಓ ಕಾಲೇಜ್ ಮುಗಸಿ ಏನ ಮಧ್ಯಾಹ್ನ ಮೂರರ ತನ ಕಲತಿದ್ದ ಮರ ತೋತ ಚಿನ್ನ.
ಹೌದು. ಬಯಸಿ ಬಂದೆ ನನ್ನ ಕುಡಿದಿನ ಸಿಹಿ ಮುತ್ತಣ, ನಿನ್ನ ಹೆಸರ ನೀ ಹಿಡಿದಳ ಕೋನ.
ಸಾಗರಿ ಸಂಪ್ರೀತರಾರೇನ ಮನಸ್ವಿ ಆರಾಧರ ಏನ ಬಸ್ಸ ಹತ್ತಿನವಲೂರ ತೋರಿಸ ನಿನ್ನ ಆಧಾರ ತಿಳ್ಕೋತನ ಗೆಳತಿ ನಿನ್ನ ಅಡ್ಡಸರ.
ಹಿಂದಿಂದ ಬರಬ್ಯಾಡ ಬಿಕಲ್ಗುಂಡಿ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಏ ಹೌದ್ ಹೌದ್ ಅಕಟಿ ಸಕ್ಕರಿ ಗೊಂಬಿ ನೀನ ಸವಿಯೋ ಹುಡುಗ ನಾನ ರವಿ ನಾಚಿ ಮರೆಯಾದಂಗ ಕಿರಣ.
ಗೆಲ್ಲಲಾರೆ ರಣ, ಆಗು ಹೋಗು ಶರಣ, ನನ್ನ ಹೆಸರೈತಿ ನಿನ ಜಾತನ.
ಪವಿತ್ರ ಪಲ್ಲವಿ ರಚ್ಚು ಏನ ಸುಷ್ಮಾ ಜ್ಯೋತಿ ಪ್ರೀತಿ ಕೀರ್ತಿ ಏನ.
ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದೇ ನನ್ನ ಹೆಸರು.
ಏನ ಒಬ್ಬನಿ? ಹಾ ಹಾ
ನಿನ್ನ ಸಾಧಕ್ಕೆ ನಾನೇ ಸ್ಫೂರ್ತಿ.
ಏ ಹುಡುಗಿ, ನಾಳೆ ಇಲ್ಲೇ ಕಬ್ಬಿನ ಪಡದಾಗಿರ್ತೀನಿ, ಅಲ್ಲಿಗೆ ಬಾ.
ಓಯ್ ಓಯ್ ಹೋಗೋ.
ಬಾಗಲಕೋಟೆ ಚಿಕ್ಕಾಲಗುಂಡಿ ಹುಡುಗಿ ನನ್ನೋರ, ಗದ್ದನಕೇರಿ ಕ್ರಾಸ್ನಾಗ ನಿಂತಿ ನಿಂದ ಯಾವೂರ?
ಹೌದು. ಹಿಂದಿಂದ ಬರಬ್ಯಾಡ ಬಿಕಲ್ಗುಂಡಿ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿ ಗೊಂಬೆಗ್ಯಾಳ ನೋಡ್ಲಿ.
ಹೌದಲ್ಲ, ಕರೆ ಅಲ್ಲ?
ಏನಾಗ್ಯಾಳ?
ದೃಷ್ಟಿಗೊಂಬಿ ಚಂದದೀನಿ ಚಂದದೀನಿ
ಏ ಏ ಏನಾಗ್ಯಾಳ?
ಅటు ಚಂದದೀನಿ ಅಂತ ಹೇಳಿದ್ರು.
ನಮ್ಮ ಕಬ್ಬಿನ ಹೊಲ ನಿಂದಿರ್ಸಿದ ಬೆದರ ಗೊಂಬೆ ಆಗ್ಯಾಳ.
ಏ ಕರೆ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಹೆಂಗ್ ಕಾಣತಿ ನಾನು? ಆ
ಏ ಮಾಮ, ನಿಮ್ ತಂಗಿ
ಹ್ಞೂ, ನಾ ಏನಂದ?
ಅಲ್ಲೇನ ಹೇಳ್ಕೊಡತ್ತಾರ ನೋಡಿ, ಹೇಳು.
ಅಂದ್ರ ಅಟ್ಟು ಚ ಹೊಟ್ಟೆ ಕಿಚ್ಚವ್ರ ನನ್ನ ಚಂದಿಲ್ಲ ಅಂತ ಹೇಳಿ.
ಯಾರು ಹೇಳಿದಾರ ನೀ ಚಂದದಿ ಅಂತ?
ನಮ್ಮ ಅಣ್ಣ ತಮ್ರಿ ಹೇಳ್ತಾರ, ಹೌದಿಲ್ಲ?
ಎಲ್ಲಿ ಅದಾರ ಅಣ್ಣ ತಮ್ರ?
ಏ ಹೌದಿಲ್ರ?
ಏಯ್ ಏಯ್,
ಏ ಹೌದಿಲ್ರ?
ಏಯ್
ಓಯ್
ಅಣ್ಣ ತಮ್ಮ ಅಂದ್ರೆ ಕಿವಿನ ಕೇಳೋದಿಲ್ಲ.
ಆ ನಮ್ಮ ಅಣ್ಣ ಅದ ನೋಡಿಲ್ಲಿ.
ಒಮ್ಮೆ ಮಾಮ ಅಂದ ಆ ಇವ ಅಣ್ಣ ನಿನಗೆ ಫಿಕ್ಸ್ ಇವ.
ಓ
ಆ ನಮ್ಮ ಅಣ್ಣಿವ. ಏ ಮಾತಾಡ.
ಅಣ್ಣಗ ಪಾವ್ ಕೆಜಿ ಕಾಣಿಲ್ಲ.
ಬಾ ಬಾ ಬನ್ನಿ, ಈ ಕಡೆ ಬನ್ನಿ, ಬನ್ನಿ, ಬಾ ಬಾ ಬನ್ನಿ.
ಆ ಹಿಂಗ ಅನ್ಬೇಡ, ಟೈಗರ್ ಟೈಗರ್.
ಒಮ್ಮೆ ಮಾಮ ಅಂದ ನೋಡು,
ಹಾ
ಹಾ
ಹೊಳಿ ಹೊಳಿ ದಾಟಿಸಿ ಬರ್ತೀವಿ ಹೆಗಲ ಮ್ಯಾಗ ಹೊತ್ತ. ಮತ್ತ
ಅಯ್ಯ
ಮೊದಲ ಹೊಳಿ ಸಾಲ ಮಂದಿದೀವಿ ನಿನ್ನವನ.
ಅಮ್ಮ ಮಾವಂದ್ ನೋಡು.
ನೀ ಮಾಮ ನಮಗ.
ಹ್ಮ್ ಮಾವಂದ್ರ
ಮಾಮ
ಅಣ್ಣ ಸ್ವಲ್ಪ ವಿಚಾರಿಸ್ಕೋ.
ಮಾಮ ಇವತ್ತ ಕೈ ಕುಟಿ,
ಹಾ
ನಾಳೆ
ನಾಳೆ
ಏ ಹೊರ್ರೆ, ನಿಮ್ಮ ಯಾರು ಯಾವ ಯಾವ ನೋಡ್ತಿರ್ಬೇಕು, ಯಾವ ಮುದುಡಿ ತಗೊಂಡ್ ನೋಡ್ ನೋಡ್ತಾರ, ಹೌದಿಲ್ರಿ? ಆ ನಮ್ಮನ್ನ ಪಡೆಯಾಕ ಏಳೇಳು ಜನ್ಮ ಪುಣ್ಯ ಮಾಡಿರ್ಬೇಕು, ಹಿಮಾಲಯ ಒಳಗೆ ತಪಸ್ ಮಾಡಿರ್ಬೇಕು,
ಅವ್ವ ಹಿಮಾಲಯದ ಮಕ ನೋಡ.
ಹೌದಿಲ್ಲ? ಒಂದ್ಸಲ ಬರ್ಲಿ ಚಪ್ಪಾಳೆ ಜೋರಾಗಿ.
ಅವ್ವ ಮಕ ನೋಡ, ಮಕ ತೂತ ಡಬರಿ ಆಗೈತಿ.
ನಮ್ ಹೆಣ್ಮಕ್ ನೋಡ್ರಿ ಅಕ್ಕ, ಅವ್ರಿಗೆ ನನ್ನ ಚಂದಿಲ್ಲ ಅಂತ ಹೊಟ್ಟೆ ಕಿಚ್ಚ.
ಅವಿ ಮುಂದೋಗ್ಬೇಡ, ಅಲ್ಲಿ ಬಾವು ಕಾಣಿಸ್ತಾರ.
ಯಾಕ?
ಬಾ
ಏ ಇಲ್ಲ, ನಾ ಅಂಜಂಗಿಲ್ಲ. ಇಲ್ಲೆಲ್ಲ ಕೂತವ್ರ ನಮ್ ಹೆಣ್ಮಕ್ಳು ಅದಾರ, ನಮ್ಮ ಅಕ್ಕ ತಂಗಿರಿಗಳು ಅದಾರ.
ಏಯ್ ಬಾ, ಆ ಕ್ಯಾಮ್ರಾಮ್ಯಾನ್ ಮೊದಲ ಬರ್ಗ್ಯಾಡ್ ಕೂತಾನವ.
ಬಾ ಹಿಂದೆ
ಏ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಒಂದ್ಸಲ ಜೋರಾಗಿ. ನಮ್ಮ ಹೆಣ್ಮಕ್ಳು ಅದಿರಿಲ್ಲ ಅಂತ ತೋರ್ಸ್ಬೇಕು ಅವ್ರಿಗೆ.
ಹಾ ಏನ
ಹಾ ಅದಿರಿಲ್ಲ ಅಂತ ತೋರ್ಸ್ಬೇಕು.
ಅಲ್ರಿ, ಮುಂದ್ ಹೋದ್ರ ಅವ ಬಾವು ಕಾಣಿಸ್ತಾನ, ಹಿಂದ್ ಕುಂತ್ರ ನೀವು ಬಾವು ಕಾಣಿಸ್ತೀರ, ನಾ ಏನ್ ಅನಿಸ್ಬೇಕು?
ನಡಿವ್ ನೀ ಕಾಯಕದಿ ಇವತ್ ನಿಮ್ ತಂಗಿನ
ಓ ಕೋನಿ ಅವ್ರು.
ಮುಂದ ಹುಲಿ ಟೈಗರ್ಗಳು ಅದಾರ ಅಲ್ಲಿ.
ಹಾ ಹಾ
ಹಾ
ನೋಡಿ.
ಹಾ ಹಾ
ಟೈಗರ್, ಹೆಣ್ಣು ಹುಲಿ.
ಅಲ್ಲ ನೋಡಿ, ಅಲ್ಲ ಅಲ್ಲಿ ಹ್ಯಾ ನಿಂತಾವ ಎರಡು ಜೆ ಸಿ ಬಿ
ನಿಂತಾವ ಲೈಟ್ ಲೈಟ್ ಹತ್ತವಲ್ಲ ಲೊಟ್ಟಾರ ಜೆ ಸಿ ಬಿ.
ಬೆಂಕಿ ಮಮ್ಮ.
ಹ್ಮ್
ಅಲ್ಲ ಎರಡು ಜೆ ಸಿ ಬಿ ನಿಂದ್ರಿಸಿ ಸೊಂಡ್ಯಾಗ ಕೂತ್ ಕಾರ್ಯಕ್ರಮ ನೋಡತ್ತಾರ.
ಹಾ
ಎಟ್ಟ ತಿಂಡಿ ಡ್ರೈವರ್ಗಳು ಇರ್ಬೇಕು ಮತ್ತ ಅವ್ರು.
ವಾ ವಾ ವಾ
ಹಾಯ್ ಹಾಯ್ ಹಾಯ್.
ಏಯ್ ನಿಮ್ ನಿಮ್ಮವ್ರ ಹಿಂಗ ಹಾಯ್ ಹಲೋ ಬಾಯ್ ಮಾಡಿ ಹುಡುಗರ ಜೀವನ ಹಳ್ಳ ಹಿಡಿಸಿರೀಗ.
ಆಯ್ ಅಂದ್ರ ಲೈಟ್ ಆಫ್ ಆಯ್ತು ನೋಡು.
ಏ ಇಲ್ಲಪ್ಪ, ಓಯ್ ಎಲ್ಲಿ ಉದ್ದಾರ ಮಾಡಿ ನಿಮಗ.
ತಡಿ, ನಿಮ್ಮ ಮಂದಿ ಕೂಡ ಚಪ್ಪಾಳೆ ಹೊಡಸ.
ಬರ್ಲಿ ಒಂದ್ಸಲ ಜೋರಾಗಿ ಚಪ್ಪಾಳೆ. ಅಕ್ಕ, ಅವ್ವ, ನಮ್ಮ ಚಿಗವ್ವ, ನಮ್ಮ ಅಜ್ಜಿ.
ಹಾ ಯವ್ವ, ಬಿಜಾಪುರ್ಲಿಂದ ಬಂದಾಳ, ಹತ್ತತ್ತು ರೂಪಾಯಿ ಫೋನ್ ಪೇ ಮಾಡ್ರಿ, ಚಿಲ್ಲ ಇಲ್ಲ ಅಂದ್ರ.
ಆ ಏ ಇಲ್ಲ, ಹಂಗಲ್ಲ, ನಾ ಪ್ರೀತಿಯಿಂದ ಅಕ್ಕ, ಅವ್ವ, ಚಿಗವ್ವ, ದೊಡ್ಡವ್ವ ಅಂತ ಕರೆಯಾಕತ್ತೀನಿ ನಾ. ಹ್ಮ್ ಅಟ್ಟು ಪ್ರೀತಿಯಿಂದ ಕರೆಯಾತೀನಿ ನಾನು.
ಅಳಬಾಡ ಮಮ್ಮ, ನಿಮ್ಮ ತಂಗಿ ನಿನ್ನ ಕೀರ್ತಿ ಪತಾಕೆ ಹಾರ್ಸಾಡತ್ತಾಳ.
ನಾ ಯಾಕಳ್ಳು ಹಾರ್ಸ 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 ಬಿಡಬೇಡ, ಹಾರ್ಸ
ಆರಿಸ್ತೀನ.
ಹಾರ್ಸ ಹಾರ್ಸ
ಊದು ಮಮ್ಮ ಊದು.
ಹಾ ಹುಲಿ ಟೈಗರ್ ಅದಿನ ಅಲ್ಲಿ, ಅಂಜಬೇಡ ಅಣ್ಣ ನೀನು.
ಪಿಂಪಿ ಮತ್ತೆ ಪಿಂಪಿ ಹೋದ.
ನೀ ಏನ
ಟೈಗರ್ ಟೈಗರ್
ಟೈಗರ್ ಹ್ಯಾಂಗ ಹುಲಿ ಸಾಕಿನ
ಅಂದ್ರೆ ಈಕಿ
ಟೈಗರ್.
ಹುಲಿ.
ಇದು ಟೈಗರ್, ಇದೇನೋ ಹ್ಯಾಗನಿದ
ಏಯ್
ಏ ಹಂಗನ್ಬೇಡ. ಹಾ ಶಕ್ತಿ ಶಕ್ತಿವಂತ ಶಾಲಿ ಅದನ.
ಗೊತ್ ಬಾವು ಬಲಿ ಯಾ
ಬಾಹುಬಲಿ ಬಾಹುಬಲಿ
ಬಾವಲ್ಲೇ ರಾಪಿರ್ಬೇಕು ನೋಡಿ ಅವ.
ಬಾವು
ಹೌದಲ್ಲ? ಹಾ ನನ್ ನನ್ ಹಿಂದ ಬಾಹುಬಲಿ ಅದ.
ಬಾಹು ಏನ ಏನವಿ? ಹಾ, ಬಾಹುಬಲಿ
ಹಾ ಹಾ ಬಾಹುಬಲಿ
ಅವೇ.
ಬಾಹುಬಲಿ
ಬಾಹುಬಲಿ. ಇದ್ರ ಕಟ್ಟಪ್ಪ ಯಾರು?
ಕಟ್ಟಪ್ಪ ಅಣ್ಣ ಕೂತ ನಿಂದಿಲ್ಲಿ.
ಯಾರಿದ್ರೆ?
ಓಕೆ, ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಉತ್ತರ ಕರ್ನಾಟಕದ ಯೂಟ್ಯೂಬ್ ಸ್ಟಾರ್, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಮನೆ ಮಾತಾಗಿರೋ ನಮ್ಮ ನಿಂಗರಾಜನ ಸಿಂಗಾಡಿಯವರ ಸ್ವರಚಿಸಿ ಬರೆದಂತ ಹಾಡು ಹಚ್ಚಿಕೊಂಡ ಹುಡುಗಿ ಮದುವೆಯಾದರ ಹೆಂಗಂತೇಳಿ ಒಂದು ಗೀತೆಯನ್ನು ನಮ್ಮ ನಿಂಗರಾಜನವರ ಗೀತೆ, ನಮ್ಮ ಪರ್ಸೋಣ ಕೋಲೂರವರ ಕಂಠಶ್ರೀಯಲ್ಲಿ ಒಂದು ಗೀತೆ. ನಿಮ್ಮೆಲ್ಲರ ಪ್ರೀತಿಯ ಜೋರಾದ ಚಪ್ಪಾಳೆ ನಮ್ಮ ನಿಂಗರಾಜನಿಗೆ ಬರ್ಲಂತ ಹೇಳ್ತಾ,
ನಾ ಹಾಡಂಗಿಲ್ರಿ, ಅಣ್ಣ ಹಾಡ್ತಾನ.
ಓಕೆ ಅಣ್ಣ.
ಇದೊಂದು ಒಂದು ನಿಮಿಷ ಒಂದೊಂದು ಕತೆ ಹೇಳ್ಬಿಡ್ತಾನ ನಾನು.
Okay okay.
ಹಾ, ಈ ಹಾಡು ಮಾಡ್ಬೇಕಂತೇಳಿ ನಾನು ಭಾಳ ಅನುಕೂಲ ಆಗ್ತಿದ್ದೆ ರೀ. ಬರೀ ಶಾರ್ಟ್ ಫಿಲ್ಮ್ ಮಾಡ್ತಿದ್ದೆ. ನೋಡಿರ್ಬೋದು ನಮ್ಮ ಶಾರ್ಟ್ ಫಿಲ್ಮ್ ನೋಡ್ರಿ ಏನಿಲ್ಲ? ಹಾ ನೋಡ್ರಿ ನೋಡ್ರಿ. ನಾನು ಯಾಕಂದ್ರೆ ನಾ ಏನ್ ಅನ್ಕೊಳತ್ತಿದ್ದೆ, ಒಟ್ಟು ಜನಪದ ಹಾಡುಗಳನ್ನ ಕೇಳಿ ನಮ್ನ ಯಾರು ಗುರುತಿಸೋರು ಅದಾರೇನಿಲ್ಲ ಅಂತ ಅನ್ಕೊಂಡಿದ್ದೆ. ಅಟ್ಲೀಸ್ಟ್ ಅದಾರ. ಈ ಶಾರ್ಟ್ ಫಿಲ್ಮ್ಗಳು ಮಾಡಿ ಸಾಕಪ್ಪ, ಸಾಕಲ್ಲ, ಒಂದು ಎಕ್ಸ್ಟ್ರಾ ಇರ್ಲಿ ಅಂತೇಳಿ ಒಂದು ಹಾಡು ಮಾಡ್ಬೇಕು ಅಂತ ಅನ್ಕೊಂಡಾಗ ಏನ್ ಮಾಡ್ಬೇಕು ಕಾನ್ಸೆಪ್ಟ್ ಅಂತೇಳಿ ವಿಚಾರ ಮಾಡತ್ತಿದ್ದೆ ರೀ. ವಿಚಾರ ಮಾಡ್ಬೇಕಾದ್ರೆ ನಮ್ದ ಒಂದು ಶಾರ್ಟ್ ಫಿಲ್ಮ್ ನನ್ನ ಪ್ರೀತಿಯ ಗೌರಿ ಒಳಗೊಂಡು ಡೈಲಾಗ್ ಬರ್ತೈತಿ. ಅಂದ್ರೆ ಹೆಣ್ ನೋಡಕ್ ಹೊಂಟಿರ್ತಾನವ, ಹೆಣ್ ನೋಡಕ್ ಹೊಂಟಾಗ ಅವ್ನ ತರಿವಿ ಒಬ್ಬ ಕುಡಕ್ ಕೇಳ್ತಾನ, ಯಾರು ನೋಡಕ್ ಹೊಂಟಿವೋ ಅಂತ. ನಾನು ಗೌಡ್ರ ಮಗಳು ನೋಡಕ್ ಹೊಂಟನ ಅಂತೇಳಿ. ಅವ್ನು ಹೇಳ್ತಾನ, ಲೇ ಹುಚ್ಚ, ಮದ್ವಿ ಆಗಾವ ಇದ್ದಾರ ಲವ್ ಮ್ಯಾರೇಜ್ ಆಗ, ಲವ್ ಮ್ಯಾರೇಜ್ ಆದ್ರ ನೀ ನಿನ್ನ ಲವರ್ನ ಮದ್ವೆ ಅಕ್ಕಿ, ಅಕಸ್ಮಾತ್ ಅರೇಂಜ್ ಮ್ಯಾರೇಜ್ ಆದ್ರ ನೀ ಮತ್ತೊಬ್ಬನ ಲವರ್ನ ಮದ್ವೆ ಅಕ್ಕಿಯೋ ಅಂತೇಳಿ. ಈ ಕಾನ್ಸೆಪ್ಟ್ ಮೇಲೆ ಏನ್ ಬರಿಬೇಕು ಅಂತ ವಿಚಾರ ಮಾಡಿದಾಗ ಮದ್ವಿ ಸೀಸನ್ ಬೇರೆ ನಡೆದಿತ್ತು. ಹಚ್ಕೊಂಡು ಹುಡುಗಿದ್ದು ಮದುವೆ ಆದ್ರ ಚುಚ್ಚದಂಗ ಆಗ್ತತಿ, ಮಣ್ಣಾಗ ಮುಚ್ಚದಂಗ ಆಗ್ತತಿ ಅಂತೇಳಿ ಒಂದ್ ಲೈನ್ ಬರ್ದೆ. ಅದನ್ನ ಬರೆದು ತಂದ ಪರ್ಸೋನ ಕೇಳಿಸಿನ್ರಿ, ಅಣ್ಣ ಹಿಂಗೈತ್ರಿ, ನೀವು ಬಂದು ಹಾಡಿದ್ರೆ ಭಾಳ ಚಲೋ ಆಗ್ತದೆ ಅಂತೇಳಿ. ಸ್ವಲ್ಪ ಜ್ವರಾಗ್ಯಾರ ಬಂದಿದ್ದು, ನೆಗಡಿ ಗಿಡಿ ಬಂದಿತ್ತು, ಅಣ್ಣ ಒಟ್ಟ ಮಾಡೇ ಬಿಡು ನಡ್ರಿ ಅಂತೇಳಿ ಮತ್ತೆ ಬಂದ ಬಿಟ್ರೆ ನಮ್ಮ ಬಿಡಿ ಹೋಗಿ ರೆಕಾರ್ಡಿಂಗ್ ಮಾಡಿದ್ವಿ. ಮರುದಿನ ಹಾಡ ಕೇಳಿದ ಮೇಲೆ ಗೊತ್ತಾಕತಿ ಎಲ್ಲ ಧ್ವನಿ ಎಲ್ಲ ಇದನ್ನ ಹೊಡೆದ್ ಬಿಟ್ಟೈತಿ, ಚಲೋ ಅನ್ಸ್ಲಿಲ್ಲ. ಒಂದ್ಸಲ ಬಂದಾರ ಹಾಡ್ಯಾರ, ಮತ್ತೊಮ್ಮೆ ಹಂಗೆ ಕೇಳ್ರಿ ವಾಪಸ್ ಹೋಗಿ ಚಲೋ ಬಂದಿಲ್ಲ ನಾ ಏನೇಮ್ ಹಾಡ ಅಂತೇಳಿ. ಮತ್ತೆ ಹೋಗಿ ಕೇಳಿನಿ, ಅಣ್ಣ ಚಲೋ ಬಂದಿಲ್ಲ ನಾ ಏನೇಮ್ ಹಾಡೋನು ಬಾ ಅಂತೇಳಿ. ಅಣ್ಣ ಒಂದ ಮಾತು ಹೇಳಿದ್ದ, ಅಣ್ಣ ಇನ್ನೊಂದ್ ಸಲ ಏನೋ ಹತ್ತು ಸಲ ಆದ್ರೂ ಚಂದ ಬರುಂಟ ಬಿಡಬೇಡ ಹಾಡೋನು ಅಂತೇಳಿ. ಭಾಳ ದೊಡ್ಡ ಪೇಮೆಂಟು ತೊಗೊಂಡಾರೆ, ಮತ್ತೆ ಕಮ್ಮಿ ಅಂತೇನಿಲ್ಲ. ಅದಕ್ಕೆ ನಾ ಕೊಟ್ಟಂತ ಪೇಮೆಂಟ್ ಪ್ರೀತಿ, ವಿಶ್ವಾಸ, ಸ್ನೇಹ ಅನ್ನೋದಷ್ಟ. ಅವ್ರು ರೊಕ್ಕ ಕೊಡಕ್ ಬಂದ್ರ ಮುಟ್ಲಿಲ್ಲ, ನನ್ನ ಸಂಬಂಧ ಬಂದ ಹಾಡ ಹಾಡು ಕೊಟ್ಟೋದ್ರು. ನಾ ಈ ಸ್ಟೇಜ್ ಮೇಲೆ ನಿಂತ ಹೇಳ್ತ ನಾನು, ನಿನಗೆ ಯಾವತ್ತೂ ಚಿರಋಣಿ ಆಗಿರ್ತೀನಿ.
Thank you, thank you ಅಣ್ಣ.
ಈಗ ಆ ಹಾಡನ್ನ ಅಣ್ಣನ ಧ್ವನಿ ಒಳಗೆ ಕೇಳ್ರಿ. ನಾ ಸುಮ್ಮ ಕೋರಸ್ ಕೊಡ್ತೀನಿ ರೀ. ನೋಡುವ ನಿಮ್ಮನೆ ಮಂದಿಗೆ ಪ್ರೀತಿ ಕಾಣಲಿಲ್ಲ, ಜಾತಿ ಎಂಬ ವಿಷ ಕುಡಿಸಿದ ಮ್ಯಾಲ
ಮ್ಯಾಲ ಪ್ರೀತಿ ಉಳಿಯಲಿಲ್ಲ.
ರಾಧಾಕೃಷ್ಣರ ನಮ್ಮ ಪ್ರೀತಿಯು ದೂರ ಆಯ್ತಲ್ಲ, ಜೀವನ ಪೂರ್ತಿ ಬಿಟ್ಟಂಗ ಬದುಕುದು ಒಂದು ತಿಳಿ. ಚಂದನ ಹುಡುಗಿ ಚಿನ್ನದ ಗಡಿಗೆ ಪಳ ಪಳ.
ನಿನ್ನ ಅರಿಶಿನ ನೀರ ಹಾಕುವಾಗ ನನ್ನ ಹೆಣ ತೊಳೆಯಬೇಕ, ಉಡಿಯಲ್ಲಿ ಹಾಕೊಂಡು ಹೋಗುವ ಮೊದಲು ಮಣ್ಣ ಮಾಡಬೇಕ.
ಸೂರ್ಯ ಚಂದ್ರರು ಇರುವವರೆಗೂ ನಮ್ಮ ಪ್ರೀತಿ ಉಳಿಯಬೇಕ. ಪ್ರೀತಿಸುವವರು ನನ್ನನ್ನು ನೋಡಿ ಪ್ರೀತಿ ಕಲಿಯಬೇಕ, ನನ್ನಂಗ ಪ್ರೀತಿ ಮಾಡಬೇಕ.
ಪ್ರೀತಿ ಕಲಿಯಬೇಕ, ನನ್ನಂಗ ಪ್ರೀತಿ ಮಾಡಬೇಕ.
ಹಚ್ಚಿಕೊಂಡ ಹುಡುಗಿದ ಮದುವೆಯಾದರ ಚುಚ್ಚಿದಂಗ ಆಗತೈತಿ, ಚುಚ್ಚಿದಂಗ ಹುಡುಗಿದ ಮದುವೆಯಾದರ ಚುಚ್ಚಿದಂಗ ಆಗತೈತಿ, ಚುಚ್ಚಿದಂಗ
ಹಚ್ಚಿಕೊಂಡ ಹುಡುಗಿ ಮುಚ್ಚಿದಂಗ ಆಗತೈತಿ, ಮಣ್ಣಾಗ ಮುಚ್ಚಿದಂಗ ಆಗತೈತಿ.
ಚುಚ್ಚಿದಂಗ ಆಗತೈತಿ, ಮಣ್ಣಾಗ ಮುಚ್ಚಿದಂಗ ಆಗತೈತಿ.
ಓಕೆ, ಧನ್ಯವಾದಗಳು.
ಧನ್ಯವಾದಗಳು. ನಾನು ಎಷ್ಟ ಬೇಸೂರದಾಗ ಹಾಡಿದ್ರು ಕೇಳಿದಂಥ ಎಲ್ಲ ಜನತೆಗೂ ನನ್ನ ನಾವು ಧನ್ಯವಾದಗಳು. ಇಷ್ಟೆಲ್ಲ ಕಲಾವಿದರು ಸಿಂಗರ್ಗಳು ಕುಂತೀರಿ, ನನ್ನಂತ ಒಬ್ಬ ಏನಂತಾರ ಸ್ವರದಾಗ ಹಾಡ್ಲಾರ್ದವ್ರನ್ನ ಹಾಡನ್ನ ಕೇಳ್ಕೊತ ಕೂತಿರಲ್ಲ, ನನಗೆ ಭಾಳ ಖುಷಿ ಆಯ್ತು. ಆ ಕಾರ್ಯಕ್ರಮ ನಡ್ದೈತೆ ಅಂತೇಳಿ ಗೊತ್ತಾಗಿ ಕರಿಯದೇ ಬಂದಾಗ ಅತಿಥಿ ನಾನು ಪರ್ಸೋನ ಬರಾತನ, ನಾನು ನಾನು ಬರ್ತೀನಿ ಬಾ ಪರ್ಸೋನ ಅಂತೇಳಿ ಬಂದಿದ್ದೊಂದು ಹಾಡ ಹಾಡೋಣ ಅಂತೇಳಿ ಬಂದೀನಿ. Welcome ಮಾಡ್ಕೊಂಡ್ರಿ, ನಿಮ್ಮ ಪ್ರೀತಿ ತೋರಿಸಿದ್ರಿ, ಒಂದು ಹಾಡಕ್ಕೆ ಅವಕಾಶ ಕೊಟ್ರಿ, ನಿಮ್ಮನ್ನು ಭೇಟಿಯಾಗ ಅವಕಾಶ ಕೊಟ್ರಿ. ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು, ಧನ್ಯವಾದಗಳು. ಅಣ್ಣ, ನೀವು ಒಪ್ಪಿಗೆ ಕೊಟ್ರೆ ನಾವು ಬೀಳ್.
ಓಕೆ, thank you ಅಣ್ಣ.
Thank you ಅಣ್ಣ. ಆದ್ರೆ ಏನಣ್ಣ, ಇನ್ನು ಶಾರ್ಟ್ ಮೈಗಳು ಮತ್ತೆ ಬಿಡ ಬಿಡಕ್ ಹೋಗ್ಬಿಡ್ರಿ ಅಣ್ಣ ನಿಂಗರಾಜಣ್ಣ. ಓಕೆ.